ಏ ಮಗ, ನಮ್ಮ ಚಿನ್ನಿಗೆ ಕಿವಿ ಕೇಳಿಸಲ್ಲ ಅನ್ಸುತ್ತೆ ಮಗ. ಹೆಂಗೆ ಮಗ ಕಂಡುಹಿಡಿಯೋದು? ಡೇಟಾ ಕೇಳಿದ್ರೆ ಬೇಜಾರು ಮಾಡ್ಕೋತಾಳೆ, ಹೆಂಗೆ ಮಾಡೋದು ಗೊತ್ತಾಗ್ತಿಲ್ಲ ಮಗ. ಏಯ್ ವೆರಿ ಸಿಂಪಲ್ ಮಗ, ಒಂದ್ಸಲ ಹತ್ತಡಿಯಿಂದ ಕೂಗು, ಚಿನ್ನಿ ಏನು ಮಾಡ್ತಾ ಇದೀಯಾ ಅಂತ. ಕಿವಿ ಕೇಳಿಸಲ್ವ ಕನ್ಫರ್ಮ್ ಮಾಡ್ಕೊ, ಇನ್ನು ಸ್ವಲ್ಪ ಹತ್ರ ಹೋಗು, ಇನ್ನು ಸ್ವಲ್ಪ ಕೂಗು, ಕಿವಿ ಕೇಳಿಸಲ್ವ ಕನ್ಫರ್ಮ್ ಮಾಡ್ಕೊ, ಇನ್ನು ಸ್ವಲ್ಪ ಹತ್ರ ಹೋಗು, ಕೂಗು, ಅವಾಗ ಗೊತ್ತಾಗ್ಬಿಡ್ತೀನಿ ಕಿವಿ ಕೇಳಿಸುತ್ತೆ ಇಲ್ವಾ. ಅಷ್ಟೇ ಮಗ, ವೆರಿ ಸಿಂಪಲ್ಲು. ಇದಕ್ಕೆ ಯಾಕೆ ನೀನು ತಲೆ ಕೆಡಿಸ್ಕೋತೀಯ? ವೆರಿ ಸಿಂಪಲ್ ಕಣೋ. ಹೌದಲ್ವಾ, ಗುಡ್ ಐಡಿಯಾ ಮಗ, ನಾನು ಹಂಗೆ ಮಾಡ್ತೀನಿ ಇವತ್ತು, ಡೆಫಿನೆಟ್ಲಿ ಚೆಕ್ ಮಾಡ್ತೀನಿ ಮಗ.
Oh no!
ಚಿನ್ನಿ ಏನು ಮಾಡ್ತಾ ಇದೀಯಾ? ಕಿವಿ ಕೇಳಿಸ್ತಾ ಇಲ್ಲ. ಚಿನ್ನಿ ಏನು ಮಾಡ್ತಾ ಇದೀಯಾ? ಕಿವಿ ಕೇಳಿಸ್ತಾ ಇಲ್ಲ. ಚಿನ್ನಿ ಏನು ಮಾಡ್ತಾ ಇದೀಯಾ? ಕಿವಿ ಕೇಳಿಸ್ತಾ ಇಲ್ಲ. ಏ ಚಿನ್ನಿ.